ಈಗ ಪ್ರತಿಯೊಂದು ಕೆಲಸದಲ್ಲೂ ಈಗ ಯಾರೇ ಆಗಲಿ ಒಬ್ರು ಹಾಡು ಹೇಳ್ತಿದ್ದಾರೋ ಅಥವಾ ನೃತ್ಯ ಮಾಡ್ತಿದ್ದಾರಂದರೆ ಅವರಿಗೆ ಯಾರ್ದೋ ಮೂಲಕ ಒಂದು ಪ್ರೇರಣೆ ಸಿಕ್ಕಿರುತ್ತೆ, ಅಥವಾ ಅವರ ಜೀವನದಲ್ಲಿ ಯಾರೋ ಒಬ್ಬರು ಗುರುಗಳಾಗಿಯೋ ಅಥವಾ ಇನ್ನೂ ಅಂದರೆ ಆದರ್ಶ ವ್ಯಕ್ತಿಗಳಾಗಿ ಯಾರನ್ನೋ ಇಟ್ಕೊಂಡಿರ್ತಾರೆ. ಈಗ ನಿಮ್ಮ ಜೀವನದಲ್ಲಿ ಆಯುರ್ವೇದ ಅನ್ನೋದು ಪಾರಂಪರಿಕವಾಗಿ ಬಂದಿರೋದು ಅಥವಾ ನೀವು ಮಾತ್ರ ಮಾಡ್ತಾ ಬಂದಿರೋದು ಹೇಗೆ ಸರ್?
ಇದು ಪಾರಂಪರಿಕವಾಗಿ ಬಂದಿರೋಂಥ ಒಂದು ವೃತ್ತಿ ಇದು. ನಮ್ಮ ತಂದೆಯವರು ಅವ್ರ ಇಡೀ ಜೀವನ ಪೂರ್ತಿ, ಅಂದರೆ ಅವರು ಎಷ್ಟು ಜನಕ್ಕೂ ಅವರು ಅವ್ರ ಜೀವನ ಆದವರು ಪೂರ್ತಿ ಮಾಡಿದ್ದಾರೆ. ನಾನು ಅದನ್ನು ಕೈಗೊಂಡಿರೋಂಥ ವರ್ಷಗಳಲ್ಲಿ ನೋಡೋ ಆದರೆ ಒಂದು 20 ವರ್ಷಗಳಿಂದ ಈಗ ನಾನೇ ಅದನ್ನು ನಾನು ಇಂಥ ಒಂದು ಆಯುರ್ವೇದ ಪದ್ಧತಿಯಲ್ಲಿ ನಾನು ಮುಂದುವರಿಸ್ಕೊಂಡು ನಾನು ಬರ್ತಾಯಿದ್ದೀನಿ.
ಮುಂದುವರ್ಸ್ಕೊಂಡು ಬಂದೆ. ಓಕೆ, ನಮ್ಮ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮದಲ್ಲಿ ಯಾವ ಒಂದು ಚಿಕಿತ್ಸೆ ಆಗಿರಬಹುದು ಅಥವಾ ರೋಗದ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿ ನೀಡೋದಕ್ಕೆ ಬಂದಿದ್ದೀರಾ?
ಮುಖ್ಯವಾಗಿ ಇವತ್ತು ಆರೋಗ್ಯವೇ ಭಾಗ್ಯ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಜೀವನದಲ್ಲಿ ಎಲ್ಲ ಒಂದು ದೇಹದಲ್ಲಿ ಇರೋಂಥ ಒಂದು ಎಲ್ಲ ಸಮಸ್ಯೆಗಳು ಮನುಷ್ಯನ ಕಾಡ್ತಿರ್ತವೆ. ಅದರಲ್ಲೂ ಮುಖ್ಯವಾಗಿ ಕಾಡೋಂಥ ಸಮಸ್ಯೆ ಚರ್ಮ ರೋಗದ ಸಮಸ್ಯೆ. ಈ ಚರ್ಮ ರೋಗದ ಸಮಸ್ಯೆಗೆ ಅದಕ್ಕೆ ನಾನು ನಮ್ಮ ತಂದೆಯವರಿಂದ ಬಂದಿರೋಂಥ ಒಂದು ಬಳುವಳಿಯಾದ ಈ ಅದನ್ನು ನಾನು ಚರ್ಮ ರೋಗಕ್ಕೆ ಸಂಬಂಧಪಟ್ಟ ಅದನ್ನು ನಾವು ಇಸುಬು ಅಂತ ಏನು ಹೇಳ್ತೀವಿ, ಅಲ್ಲಿ ಹಳ್ಳಿ ಭಾಷೆಗಳಲ್ಲಿ ಇಸುಬು ಅಂತ ಹೇಳ್ತೀವಿ. ಆ ಒಂದು ಇಸುಬಿಗೆ ಕೊಡೋಂಥ ಒಂದು ನಾಟಿ ವೈದ್ಯ ಪದ್ಧತಿನ ನಾನು ಇಲ್ಲಿವರೆಗೂ ನಾನು ಮುಂದುವರಿಸ್ಕೊಂಡು ಬರ್ತಾಯಿದ್ದೀನಿ.
ಓಕೆ, ಅಂದರೆ ನೀವು ಚರ್ಮ ರೋಗಕ್ಕೆ ಮದ್ದನ್ನು ನೀಡ್ತಾ ಬಂದಿದ್ದೀರಾ.
ಹೌದು,
ಖಂಡಿತವಾಗ್ಲೂ ಈ ಒಂದು ಸಂಚಿಕೆ ಅತಿ ಅಮೂಲ್ಯ ಅಂತಲೇ ಹೇಳಬಹುದು. ಅಂದರೆ ಇವತ್ತಿನ ಕಾಲಮಾನದಲ್ಲಿ ನಾವು ಅತಿಯಾಗಿ ಮುಖ್ಯವಾಗಿ ಅಂದರೆ ನಮ್ಮ ಮನಸ್ಸಿಗೆ ಬರೋ ವಿಷಯನೇ ಸೌಂದರ್ಯ ಆಗಿರಬಹುದು ಅಥವಾ ನಮ್ಮ ಆರೋಗ್ಯ ಆಗಿರಬಹುದು. ಇತ್ತೀಚೆಗೆ ನಾವು ನೋಡ್ತೀವಿ, ಆರೋಗ್ಯ ವೃದ್ಧಿ ಆಗಬೇಕು ಅಂತ ಏನೇನೋ ಸಾಹಸಗಳನ್ನು ಮಾಡೋದನ್ನು ಕೂಡ ನೋಡಿದ್ದೀವಿ, ಎಷ್ಟೋ ಹಣವನ್ನು ವ್ಯರ್ಥ ಮಾಡೋದು ಕೂಡ ನೋಡಿದ್ದೀವಿ. ಆದರೆ ಕೆಲವರಿಗೆ ಕೆಲವೊಂದು ಸಮಸ್ಯೆ ಹೋಗೋದೇ ಇಲ್ಲ, ಅಥವಾ ಆ ಸಮಸ್ಯೆಗೆ ಸರಿಯಾದ ಚಿಕಿತ್ಸೆ ಸಿಗೋದಿಲ್ಲ. ಸೊ ಅದರಲ್ಲಿ ಒಂದಾದ ಈ ಇಸುಬು ಅನ್ನೋ ಒಂದು ಕಾಯಿಲೆ ಅಂತಾನೂ ಹೇಳ್ಬೋದು, ರೋಗ ಅಂತಾನೂ ಹೇಳ್ಬೋದು. ಇದರ ಒಂದು ಚಿಕಿತ್ಸೆ ಆಗಿರಬಹುದು, ಗುಣಲಕ್ಷಣ ಆಗಿರಬಹುದು, ಇದು ಯಾವ ರೀತಿ ಹರಡುತ್ತೆ ಅಥವಾ ಈ ರೋಗದ ಬಗ್ಗೆ ಹೆಚ್ಚಿನ ವಿವರಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮ್ಗೆ ತಿಳಿಸ್ತೀವಿ. ಸರ್, ಹೀಗೆ ನೀವು ಇಸುಬು ಅಂತ ಹೇಳಿದ ತಕ್ಷಣ ಇದು ಯಾವ ರೀತಿ ಸರ್, ಅಂದರೆ ಮೊದಲ ಹಂತ ಇದು ಉಲ್ಬಣವಾಗೋ ರೀತಿ ಆಗಿರಬಹುದು ಅಥವಾ ಕಾಣಿಸಿಕೊಳ್ಳೋ ರೀತಿ ಆಗಿರಬಹುದು, ಹೇಗೆ ಸರ್ ಈ ರೋಗದ ಲಕ್ಷಣ?
ಸಹಜವಾಗಿ ಇದು ನಾವು ದಿನನಿತ್ಯ ನಮ್ಮ ದೇಹಕ್ಕೆ ಏನು ಸ್ವಚ್ಛತೆ ನಾವು ಕಾಪಾಡ್ಕೋಬೇಕು, ನಮ್ಮ ಸುತ್ತಮುತ್ತಲಿನ ವಾತಾವರಣ ಇರ್ಬೋದು. ಈಗ ನಾವೇನು ಮಾಡ್ತೀವಿ ಅಂದರೆ ನಮ್ಮ ದೇಹಕ್ಕೆ ಮುಖ್ಯವಾಗಿ ಬೇಕಾಗಿರೋ ಅಂಥದ್ದು ಸೂರ್ಯನ ಕಿರಣಗಳು, ಸೂರ್ಯನ ಶಾಖ.
ಹೌದು.
ಆ ಸೂರ್ಯನ ಶಾಖದಿಂದ ವಂಚಿತರಾಗಿಂತಾರೆ ಹೇಗಿದ್ದಾರೆ ಅಂದರೆ, ಇವತ್ತು ಬೆಳಿಗ್ಗೆ 6 ಗಂಟೆ 8 ಗಂಟೆಗೆ ಹೋಗಿ ಗಾರ್ಮೆಂಟ್ಸು ಅಥವಾ ಅವರು ತನ್ನ ವೃತ್ತಿ ಜೀವನ ಹೊಟ್ಟೆಪಾಡಿಗೋಸ್ಕರ ಹೋಗಿ ಒಳಗಡೆ ಸೇರ್ಕೊಂಡ್ರೆ ಆ ಡ್ಯೂಟಿ ಮುಗಿಸ್ಬಿಟ್ಟು ಈಚೆ ಬರೋ ಅಷ್ಟರೊಳಗೆ ಎಷ್ಟಾಗಿರುತ್ತೆ ಅಂದರೆ ಸಂಜೆ 5, 5:30 ಆಗಿರುತ್ತೆ. ಸಹಜವಾಗಿ ಇವರು ವರ್ಷಾನುಗಟ್ಟಲೆ 8-10 ವರ್ಷಗಟ್ಟಲೆ ಈ ಥರ ವೃತ್ತಿ ಜೀವನ ಹೊಟ್ಟೆಪಾಡಿಗೋಸ್ಕರ ಹೋಗಿ ಮಾಡೋಂಥ ಕೆಲಸಗಳೇನಾಗುತ್ತೆ, ಈ ಸೂರ್ಯನ ಕಿರಣ ನ್ಯಾಚುರಲಾಗಿ ಸಿಗೋಂಥ ಒಂದು ಏನು ಪದ್ಧತಿ ಇದೆ ಅದರಿಂದ ಅವರು ವಂಚಿತರಾಗ್ತಾರೆ.
ಹೌದು.
ಮತ್ತು ಸಾಲದಕ್ಕೆ ಏನಾಗುತ್ತೆ ಅಂದರೆ, ಇದು ಸಹ ನಾವು ಈವಾಗಿನ ಆಧುನೀಕರಣದಲ್ಲಿ ನಾವು ಯೂಸ್ ಮಾಡ್ತಾರಂಥ ಮುಖ್ಯವಾಗಿ ಸೋಪುಗಳು, ಶಾಂಪು, ಪರ್ಫ್ಯೂಮು, ಈ ಥರ ಈ ಏನು ಅನ್ನೋ ಒಂದು ಸೌಂದರ್ಯಕ ವರ್ಧಕ ಇಡೋಂಥ ಉಪಯೋಗಿಸೋಂಥ ವಸ್ತುಗಳೇನಿದೆ, ಇದನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ಸಹಜವಾಗಿ ಯೂಸ್ ಮಾಡೋದ್ರಿಂದ ಏನೂ ತೊಂದರೆ ಇರಲ್ಲ. ಹೆಚ್ಚಿನ ಪ್ರಮಾಣದಲ್ಲಿ ಯೂಸ್ ಮಾಡೋದಾಗ ಏನಾಗುತ್ತೆ ಅಂದರೆ, ಈಗ ನಾವು ಒಂದು ಸೋಪ್ ಹಾಕ್ತೀವಿ, ಮಕ್ಕಳು ಡೈಲಿ ಯೂಸ್ ಮಾಡ್ತಾಯಿರ್ತೀವಿ. ಅದನ್ನೇನು ಮಾಡ್ತೀವಿ, ನಮ್ಮ ದೇಹಕ್ಕೆ ಹಾಕಿದಾಗ ನಾವು ಏನು ಮಾಡೋದು ಅಂದರೆ, ಮಾಮೂಲಿ ಒಂದು 2 ಬಿಂದಿಗೆ 3 ಬಿಂದಿಗೆಯಲ್ಲಿ ಸ್ನಾನ ಮಾಡೋಂಥ ಒಂದು ಸಂದರ್ಭಗಳನ್ನ ನಾವೇನು ಮಾಡ್ತೀವಿ, ಎಲ್ಲ ಒಂದು ಒಂದು 4-5 ಚಂಬಲ್ ನೀರಿಗೆ ಸ್ನಾನ ಮಾಡೋಕೆ ಹೋಗ್ಬಿಡ್ತೀವಿ. ಅದು ತಲೆಯಲ್ಲಿ ಹಾಕಿರೋಂಥ ಶಾಂಪುಗಳು ಹೋಗಲ್ಲ, ಮೈಗೆ ಹಾಕಿರೋಂಥ ಸೋಪನ್ನು ಪೂರ್ಣ ಪ್ರಮಾಣದಲ್ಲಿ ನಾವು ತೊಳೆಯೋದಕ್ಕಾಗಲ್ಲ.
ಹೌದು.
ಅದೇನಾಗುತ್ತೆ, ಅದು ಇದೇ ಮುಂದುವರಿತಾ ಇರುತ್ತೆ. ಸಾಲದಕ್ಕೆ ಅವ್ರಿಗೆ ಬಿಸಿಲಿನ ತಾಪ ಬಿದ್ದರೆ ಸಾಕು, ದೇಹದ ಎಲ್ಲ ಕಾಂತಿಯುತ ವರ್ಣನ ಅದು ಚರ್ಮಕ್ಕೆ ಕೊಡುತ್ತೆ. ಅದನ್ನು ಮಾಡೋದಿಲ್ಲ. ಈ ಥರ ವ್ಯವಸ್ಥೆಗಳು ಮಾಡ್ಕೊಂಡು ಹೋದಾಗ ದಿನನಿತ್ಯ ಎಲ್ಲೋ ಒಂದು ದೇಹದ ಭಾಗದಲ್ಲಿ ಎಲ್ಲೋ ಒಂದು ಸಣ್ಣದೊಂದು ಕ್ರಿಯೆ ಚರ್ಮ ಸ್ಟಾರ್ಟ್ ಆಗುತ್ತೆ. ಅದನ್ನು ಹಿಂಗೆ ಕೆರೀತಾ ಇರ್ಬೇಕಾದ್ರೆ ಅದೇನಾಗುತ್ತೆ ಅಂದರೆ, ಸ್ವಲ್ಪ ಅದು ಒಂದು ಸರಿ ಚರ್ಮಕ್ಕೆ ಬಂದರೆ ಯಾವುದೇ ಕಾರಣದಲ್ಲೂ ಹೋಗಲ್ಲ.
ಓಹೋ.
ಅದೇನಾಗುತ್ತೆ, ಅದು ಹರಡ್ತಾ ಇರುತ್ತೆ. ದಿನಗಳ ಕಳೆದ್ರೆ ಸಾಕು, ವಾರ ಕಳೆದಂಗೆಲ್ಲ ಅದು ಹರಡ್ತಾ ಇರ್ತದೆ. ಅದು ನಾವೇನು ಮಾಡ್ತೀವಿ, ಬೆರಳಲ್ಲಿ ಕೆರಿತೀವಿ, ಮತ್ತು ನಮ್ಗೆ ಎಲ್ಲೆಲ್ಲಿ ಕೆರೀತಾ ಇರುತ್ತೆ ಅದನ್ನು ನಮ್ಮ ದೇಹದಲ್ಲೆಲ್ಲ ನಾವೇ ಹರಡಿಸ್ಕೋತೀವಿ.
ಹೌದು.
ಅದು ತೋಳಿರ್ಬೋದು, ಕತ್ತಿರ್ಬೋದು, ಹೊಟ್ಟೆ ಭಾಗ ಇರ್ಬೋದು, ಅದು ಕೆರೀತಾ ಕೆರೀತಾ ಅಲ್ಲೇ ಸ್ಪ್ರೆಡ್ ಮಾಡ್ತಾ ಇರ್ತೀವಿ. ಅದು ಒಂದು ಸರಿ ಆಗಿದೆ ಏನಾಗುತ್ತೆ ಅಂದರೆ, ನೆಕ್ಸ್ಟು ನಾವು ಇದನ್ನೆಲ್ಲ ಹಿಂಗೆ ಆಯ್ತಲ್ಲ ಅಂತ ಹೋದಾಗ ನಾವು ಮುಖ್ಯವಾಗಿ ವೈದ್ಯರ ಹತ್ರಕ್ಕೆ ಹೋಗೋದು.
ಓಕೆ. ಈಗ ಹಲವಾರು ರೀತಿಯಲ್ಲಿ ನಾವು ಆರೋಗ್ಯ ಸಮಸ್ಯೆ, ಈ ಚರ್ಮದ ಸಮಸ್ಯೆಗಳನ್ನು ನೋಡ್ತೀವಿ. ಅಂದರೆ ನೀವು ಹೇಳಿದ ರೀತಿಯೇ ಮೊದಲು ಆ ಕೆರೆತ ಉಂಟಾಗುತ್ತೆ, ಇಚ್ಚಿಂಗ್ ಇರುತ್ತೆ.
ಹೌದು, ಲಕ್ಷಣಗಳು, ಅದರ ಲಕ್ಷಣಗಳು
ಹಾಂ, ಈಗ ಸುಮಾರು ಈಗ ನಮಗೆ ಯಾವುದೋ ಗಿಡ ತಾಗ್ದಾಗ ಆಗಿರಬಹುದು, ಅಥವಾ ನಾವೆಲ್ಲೋ ಟ್ರಾವೆಲ್ ಮಾಡಿರ್ತೀವಿ, ಅಂದರೆ ಒಂದೂರಿಂದ ಒಂದು ಊರಿಗೆ ಹೋಗುವಾಗ ಆ ಧೂಳು ಬಿದ್ದಾಗಿರಬಹುದು. ಸುಮಾರು ರೀತಿಯಲ್ಲಿ ನಮಗೆ ಒಂದು ಇರಿಟೇಷನ್ಸ್ ಇರುತ್ತೆ, ನಮ್ಮ ಚರ್ಮಕ್ಕೆ ಒಂದಿಷ್ಟು ಏನೋ ಇಚ್ಚಿಂಗ್ ಆಗ್ತಿರುತ್ತೆ ಅಥವಾ ಏನೋ ಸಮಸ್ಯೆ ಆಗ್ತಿರುತ್ತೆ. ಬಟ್ ಇದೇ ಈ ಸಮಸ್ಯೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೀವು ಹೇಳಿದ ಹಾಗೆ ನಾವು ಕೆರಿತೀವಿ, ಇಲ್ಲಿ ನಾವು ಮುಟ್ಕೊಂಡಿರ್ತೀವಿ, ಅದೇ ಕೈಯಿಂದ ನಾವು ಮತ್ತೆ ನಮ್ಮ ದೇಹದ ಬೇರೆ ಭಾಗಗಳಿಗೆ ನಾವು ಹಾಗೆ ಮುಟ್ಟಿ ನಾವೇ ಅದನ್ನು ಹರಡೋ ರೀತಿ ಮಾಡ್ತೀವಿ. ಸೊ ಇದರ ಮೊದಲ ಹಂತ ಯಾವ ರೀತಿ ಕಂಡುಹಿಡಿಬೇಕು? ಈ ಕೆಲವೊಬ್ರು ಕುತೂಹಲ ಇರುತ್ತೆ, ಓ ನನಗೂ ನೆನ್ನೆ ಹಾಗೆ ಆಗ್ತಿತ್ತು, ಇದು ಇದಿರಬಹುದಾ ಅಂತ ಒಂದು ಮನಸ್ಸಿಗೆ ಬಂದಿರುತ್ತೆ. ಅವರಾಗೆ ಅದನ್ನು ಹೇಗೆ ಕಂಡುಕೊಳ್ಬಹುದು ಅದನ್ನು?
ಅವರಾಗಿದೆ ಕಂಡುಕೊಳ್ಳೋದಕ್ಕೆ ಅಂದರೆ, ಅವರ ದೇಹದಲ್ಲಿ ಎಲ್ಲಿ ನಾವು ಕಾಣಿಸುತ್ತಲ್ಲ ಅದು ಅವ್ರು ಅದನ್ನೇ ಕೆರಿತಾ ಕೆರಿತಾ ಇರ್ತಾರೆ. ಅದು ಇವರು ಅಥವಾ ದಿನನಿತ್ಯದ ಚಟುವಟಿಕೆಗಳವನು ಬ್ಯುಸಿ ಶೆಡ್ಯೂಲ್ ಇರ್ಬೋದು, ಅಥವಾ ಈ ಟೈಮಿಂಗ್ ಸೆನ್ಸ್ ಇರೋದಿಲ್ಲ, ಯಾವಾಗ ಇದು ಹಿಂಗಿರುತ್ತೆ ಬಿಡ ಮೇಲೆ ಯಾವಾಗ ಸಂಜೆ ಹೋಗೋಣ ಡಾಕ್ಟರ್ ತೊಗೋಣ, ಅದು ಹೋಗೋಣ ಇದು ಹೋಗೋಣ, ಈ ಒಂದು ನೆಗ್ಲಿಜೆನ್ಸಿ ಮಾಡೋಂಥ ಸಂದರ್ಭಗಳನ್ನು ಅದು ತನ್ನಕ್ಕೆ ಅದು ಒಂದು ಸರಿ ಚರ್ಮಕ್ಕೆ ಬಂದರೆ ತನ್ನ ಪಾಡೋದು ಬೆಳೀತಾ ಇರುತ್ತೆ. ಅದು ಏನೇ ಮಾಡಿದ್ರು ಆಗಲ್ಲ ಅಂದಾಗ ಡಾಕ್ಟ್ರುಗಳ ಹತ್ರ ಹೋದಾಗ ಸಹಜವಾಗಿ ಅವರು ಆಯಿಂಟ್ಮೆಂಟು ಅದನ್ನು ಅವರು ಕೊಡ್ತಾರೆ, ಅದನ್ನು ಹಚ್ಚುತ್ತಾ ಇರ್ತಾರೆ. ಹಚ್ಚುತ್ತಾ ಇದ್ದಾರೆ ಅಂತಂದರೆ ಅದು ಕೊನೆಗೆ ಎಷ್ಟೋ ಕೇಸ್ಗಳು ನಮ್ಮ ಹತ್ರ ಬಂದಿರೋಂಥವು ವರ್ಷ, 2 ವರ್ಷ, 10 ವರ್ಷ ಹಾಕಿರೋಂಥ ಕೇಸ್ಗಳಿಗೂ ಸಹಿತ ಡಾಕ್ಟ್ರುಗಳ ಹತ್ರ ತಗೊಂಡಿರೋಂಥ ಏನು ಆಯಿಂಟ್ಮೆಂಟು ಮಾತ್ರೆ ಏನು ಇಂಜೆಕ್ಷನ್ ಇವೆಲ್ಲ ಇದೆಯಲ್ಲ, ಅಷ್ಟು ವರ್ಷಗಳೊಂದು ತೊಗೊಂಡಿರೋಂಥ ಟ್ರೀಟ್ಮೆಂಟಲ್ಲಿ ಅವ್ರು ಆಲ್ರೆಡಿ ಹೋಗಿಲ್ಲ. ಅಂಥ ಈ ಸಂದರ್ಭಗಳಲ್ಲಿ ನನ್ನಲ್ಲಿ ಹಾಕಿರೋಂಥ ಮೆಡಿಸಿನ್ ನನಗೆ 4ರಿಂದ 5 ತಿಂಗಳು ಸಿಕ್ಕಿದ್ರೆ ಸಾಕು. ನನ್ನ ಪದ್ಧತಿ ಹೇಗಿದೆ ಅಂದರೆ ನಾಟಿ ವೈದ್ಯ ಪದ್ಧತಿ, ಒಂದು ಸರಿ ನಾನು ಒಂದು ವ್ಯಕ್ತಿಗೆ ಮೆಡಿಸಿನ್ ಲೇಪನ ಮಾಡಿದ್ರೆ 15ರಿಂದ 20 ದಿನ ಬೇಕು. ಅದೇ ಥರದಲ್ಲಿ ನಮಗೆ 15ರಿಂದ 20 ದಿನದಲ್ಲಿ ನನ್ನ ಒಂದು ಕಂಡೀಷನ್ಸ್ ಏನಿದೆ ಆ ಪ್ರಕಾರ ಅವರು ಬಂತು ಅಂದರೆ 4ರಿಂದ 5 ತಿಂಗಳು ತುಂಬಷ್ಟೊಳಗಡೆ ಅವ್ರು ಎಷ್ಟು ದಿನದ ವರ್ಷಗಳ ಕೇಸ್ ಇದ್ರೂ ಸಂಪೂರ್ಣವಾಗಿ ಅವರು ಒಂದೊಂದು ಹಂತ ಬಂದಂಗೆ ಬಂದಂಗೆ ಅವ್ರಿಗೇನೆ ಮನವರಿಕೆ ಆಗ್ತಿರುತ್ತೆ. ಆಯಪ್ಪ ಕೆಲವರು ಇಂಥ ಸಂದರ್ಭಗಳಲ್ಲಿ ನಿದ್ದೆನೇ ಮಾಡಿರಲ್ಲ, ಭಾಳ ಒಂದು ಏನಂತಾರೆ ಈ ಮಾನಸಿಕ ಖಿನ್ನತೆ ಅಂತಾರೆ. ಆ ಮಾನಸಿಕ ಖಿನ್ನತೆಗೆ ಹೋಗ್ಬಿಟ್ರೆ ಅವ್ರ ಜೀವನದಲ್ಲಿ ನೆಮ್ಮದಿನೇ ಕಳ್ಕೊಂಬಿಟ್ಟಿರ್ತಾರೆ. ಅಂಥವ್ರಿಗೆ ನಮ್ಮ ಅಂತ ಒಂದು ನನ್ನ ಕೈಲಿಂದ ಟ್ರೀಟ್ ಮಾಡಿರೋಂಥ ರೋಗಿಗಳು ಸಂಪೂರ್ಣ ಗುಣಮುಖರಾಗಿ ತಮ್ಮ ಮೊದಲನೇ ಜೀವನ ಹೇಗಿರುತ್ತೆ ಇತ್ತಲ್ಲ ಆ ರೀತಿಯಲ್ಲಿ ಆನಂದವಾಗಿದ್ದಾರೆ.
ಓಕೆ. ಈಗ ಯಾವುದೇ ಕಾಯಿಲೆ ಬಂದ ತಕ್ಷಣ ಅದು ಈಗ ಸಾಮಾನ್ಯವಾಗಿ ಜ್ವರ ಬಂದ್ರೇ ನಾವು ಯೋಚನೆ ಮಾಡ್ತೀವಿ, ಈಗ ನನ್ನ ಮಕ್ಳಿಗೆ ಹರಡುತ್ತಾ ಅಥವಾ ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮಂದ್ರಿಗೆ ಹರಡುತ್ತಾ, ಆ ಥರ ಸಾಮಾನ್ಯವಾಗಿ ಇರುತ್ತೆ.
ಅಂಟು ರೋಗ ಬರುತ್ತೆ ಅನ್ನೋದು
ಈಗ ಈ ರೋಗದ ಲಕ್ಷಣ ಹೇಗೆ ಸರ್? ಇದು ಸ್ಪ್ರೆಡ್ ಆಗುತ್ತಾ ಬೇರೆಯವ್ರಿಗೆ?
ಬೇರೆಯವರಿಗೆ ಸ್ಪ್ರೆಡ್ ಹೇಗಾಗುತ್ತೆ ಅಂದರೆ, ಇದು ಸ್ಪ್ರೆಡ್ ಆಗೋ ಲಕ್ಷಣಗಳು ಸಹಜವಾಗಿ ಕಮ್ಮಿ ಇದ್ದರು ಏನಾಗುತ್ತೆ ಅಂದರೆ ಇವರು ಉಪಯೋಗಿಸೋಂಥ ಬಟ್ಟೆಗಳು ಇದನ್ನೆಲ್ಲ ಅಂಥ ರೋಗಿ ಮನೇಲಿ ಇದ್ದಾರೆ ಅಂತ ಗೊತ್ತಾಯಿತು ಅಂದರೆ ಈಗ ಅವ್ರೇನು ಮಾಡ್ಬೋದು ಅಂದರೆ ತಮ್ಮ ಆ ಥರದ ದಿನನಿತ್ಯ ಅವರು ಧರಿಸೋಂಥ ಡ್ರೆಸ್ಗಳಾಗ್ಬೋದು ಅವನ್ನೆಲ್ಲನೂ ಏನು ಮಾಡಬೇಕು, ಈ ಬಿಸಿ ನೀರಲ್ಲಿ ಅವ್ರಿಗೆ ಆದ ಸಪ್ರೇಟ್ ವ್ಯವಸ್ಥೆಯಲ್ಲಿ ಇಟ್ಟಿರಬೇಕು. ಅಂದರೆ ಇದು ರೋಗ ಲಕ್ಷಣಗಳು ಹೋಗೋವರೆಗೂ. ಈ ಹೋಗಲಿಲ್ಲ ಅಂದಾಗ ಅವ್ರು ಅದೇ ರೀತಿಯಲ್ಲಿ ಯೂಸ್ ಮಾಡ್ತಾ ಇದ್ದಾಗ ಏನಾಗುತ್ತೆ ಅಂದರೆ ಸಹಜವಾಗಿ ಅದೇನಾದ್ರು ಟಚ್ ಆಯಿತು ಅಂದರೆ ಇವ್ರಿಗಿದೆ ನನಗೆ ಅಂತ ಗೊತ್ತಾಗೋಷ್ಟರೊಳಗೆ ಇವ್ರು ವಾಸಿಯಾಗಿರುತ್ತೆ, ಮತ್ತು ಯಾರು ಅವ್ರ ಮನೇಲಿರೋಂಥ ಪರ್ಸನ್ಗೆ ಆದ್ರೆ ಗೊತ್ತಾಗಬೇಕು ಅನ್ನೋಷ್ಟರೊಳಗೆ 5-6 ತಿಂಗಳು ವರ್ಷ ಬೇಕು. ಅವ್ರದ್ದು ವಾಸ ಆಯಿತು ನನಗೆ ಈಗ ಬತ್ತಲ್ಲ ಅನ್ನೋ ಒಂದು ಈ ಥರ ಹರಡೋ ಚಾನ್ಸಸ್ಸು ಇರುತ್ತೆ.
ಅಂದರೆ ಏನೇ ಇದ್ರೂ ಈಗ ಅದೇ ಮುಂಚೆಯಿಂದ ಹೇಳ್ತಾ ಬರ್ತಿದ್ರಲ್ಲ, ಶಿಸ್ತಿನ ಜೀವನ, ಒಬ್ಬ ವ್ಯಕ್ತಿ ತನ್ನ ಜೀವನವನ್ನು ಶಿಸ್ತಲ್ಲಿ ನಡೆಸಿದ್ರೆ ಏನೇ ಆದರೂ ಸಾಧಿಸಬಹುದು ಅಂತ. ಸೊ ಆರೋಗ್ಯದ ದೃಷ್ಟಿಯಲ್ಲೂ ಹೌದು, ನಮಗೊಂದು ಒಳ್ಳೆ ಆರೋಗ್ಯ ಇದ್ದರೆ ನಾವು ಏನು ಕೆಲಸ ಬೇಕಿದ್ರೂ ಆರಾಮಾಗಿ ಮಾಡಬಹುದು.
ಅದ್ರ ಜೊತೆಗೆ ಮತ್ತೆ ಇವರೇ ಇಲ್ಲಿ ನಮ್ಮ ಪದ್ಧತಿಗಳು ಹೇಗಿದೆ ಅಂದರೆ ಈಗ ಆರೋಗ್ಯ ಯಾಕೆ ಈ ಅದರ ಸಹಜವಾಗಿ ಈ ಕಾಯಿಲೆ ಅನ್ನೋದು ವಯೋಸಹಜ ಯಾರಿಗೆ ಬೇಕಾದ್ರೂ ಬರ್ಬೋದು. ಕೆಲವರಿಗೆ ಒಂದೊಂದು ಸರಿ ನನ್ನ ಕೈಲಾಕಿರೋಂಥ ಒಂದು 8ರಿಂದ 7-8 ವರ್ಷದ ಹುಡುಗರಿಗೆ ಬಂದಿದೆ.
ಓಹೋ,
ಅದು ಹುಡುಗರನ್ನ ನಾವು ಗಾರ್ಮೆಂಟ್ಸ್ಗೆ ಹೋಗುತ್ತೆ, ಕೆಲಸಕ್ಕೆ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹೌದು.
ಅದರದ್ದು ಈಗ ಕೆಲವೊಂದು ಸರಿ ಸೊಳ್ಳೆಗಳು ಕಚ್ಚರಿದಿರ್ಬೋದು. ಯಾವುದೇ ದೇಹದಲ್ಲಿ ಸ್ವಚ್ಛತೆ ಎಷ್ಟು ಮಟ್ಟಿಗೆ ನಾವು ಕಾಪಾಡ್ತೀವಿ ಇಡೀ ನಮ್ಮ ಚರ್ಮನ, ಅದ್ರ ಮೇಲೆ ಸಹಜವಾಗಿ ಡಿಪೆಂಡ್ ಆಗಿರುತ್ತೆ.
ಹಾಂ.
ಈಗ ನಮ್ಮಲ್ಲಿ ಕೆಲವರು ಏನಾಗಿರುತ್ತೆ ಅಂದರೆ, ಆಗ ಕಾಲೇಜ್ಗೆ ಹೋಗ್ಬೇಕು, PGಗಳಿರ್ತಾರೆ, ಗಾರ್ಮೆಂಟ್ಸ್ಗಳಲ್ಲಿರ್ತಾರೆ, ಅಥವಾ ಹಾಸ್ಟ್ಲ್ಗಳಲ್ಲಿರ್ತಾರೆ.
ಹ್ಮ್.
ಯಾರ್ದೋ ಈಗ ಸ್ನಾನ ಮಾಡಿಬಿಟ್ಟು ಏನು ಮಾಡ್ತಾರೆ ಅಂದರೆ, ಮಳೆ ಹುಯ್ತಾ ಇರುತ್ತೆ, ಏನೋ ಸಮಸ್ಯೆಗಳಿರುತ್ತೆ, ತಾವು ಬಟ್ಟೆಗಳು ಒಣಗಿರಲ್ಲ, ಆ ಹಸಿ ಬಟ್ಟೆಗಳನ್ನೇ ಹಾಕ್ಕೊಂಡು ಹೋಗ್ತಾರೆ.
ಹಾಂ.
ಆ ಹಸಿ ಬಟ್ಟೆ ಇರೋಂಥ ವಾತಾವರಣ ಇದೆಯಲ್ಲ, ಇದನ್ನು ತಮ್ಮ ಯಾವ ಥರದಲ್ಲಿ ಬೇಕಾದ್ರೂ ಆ ಜಾಗದಲ್ಲಿ ತಮ್ಮ ಈ ಒಂದು ಕ್ರಿಯೆಗಳು ಉತ್ಪಾದನೆ ಆಗೋದಕ್ಕೆ ಭಾಳ ಅನುಕೂಲವಾದ ಒಂದು ವಾತಾವರಣ ಇದು. ಈ ಪದ್ಧತಿನಲ್ಲಿ ಎಷ್ಟೋ ಜನಗಳು ಸಹಜವಾಗಿ ಇಂಥ ಸಮಸ್ಯೆ ಬಂದಿದೆ ಅಂತಂದರೆ ಮೊದಲು ಅವರು ಡಾಕ್ಟ್ರುಗಳ ಹತ್ರನೇ ಹೋಗೋದು. ಅವ್ರು ಕೊಡೋಂಥ ಮೆಡಿಷನ್ಗಳಲ್ಲಿ ಇದೇ ಸಹಜವಾಗಿ ತಿಂಗಳುಗಳು, ವಾರಗಳು ತುಂಬಿ ಹೋಗ್ತಾಯಿದ್ರು ಸಹಿತ ಸಮಸ್ಯೆ ಹಾಗೆ ಉಳ್ಕೊಂಡಿರುತ್ತೆ. ಅವ್ರಿಗೆ ಏನಾಗುತ್ತೆ, ಎಲ್ಲ ಇಲ್ಲಿ ಎಷ್ಟು ಡಾಕ್ಟ್ರುಗಳೆಲ್ಲ ತೋರಿಸಿದ್ದೀವಿ ಅಂತ ಕೆಲವೊಂದು ಸಂದರ್ಭಗಳಲ್ಲಿ ಇದನ್ನು ಮುಖದೊಳಗಲ್ಲಿ ಸಣ್ಣ ಪುಟ್ಟ ಈಗ ಕೈನಲ್ಲಿ ಎಲ್ಲ ಇರೋಂಥ ಜಾಗಗಳಲ್ಲಿ ಸರ್ಜರಿನೇ ಮಾಡಬೇಕು ಅನ್ನೋವಂಥ ಆಪ್ಷನ್ಸನ್ನು ಅವ್ರು ಹೇಳಿರ್ತಾರೆ. ಆದರೂ ಅಲ್ಲಿ ಒಂದು ಬರೋಂಥ ಕ್ವಶನ್ ಏನು ಮಾಡ್ತಾರೆ ಅಂದರೆ, ಅವ್ರು ಕಟ್ಟೋಂಥ ಕೇಳೋಂಥ ಹಣಗಳು ದುಬಾರಿ ಹಣಗಳಾಗಿರುತ್ತೆ. ಸಹಜವಾಗಿ 80,000, 90,000, 70,000 ಹೀಗೆಲ್ಲ ಕೇಳಿದಾಗ ಅಷ್ಟು ದುಡ್ಡುಗಳು ಕಟ್ಟಿದ್ರು ಸರ್ಜರಿ ಓಕೆ, ದುಡ್ಡು ನಾವು ಕಟ್ತೀವಿ, ಅದಕ್ಕೆ ಏನಾದ್ರು ನಿಮ್ಮಲ್ಲಿ ಗ್ಯಾರಂಟಿ ಕೊಡ್ತೀರಾ ಅನ್ನೋಂಥ ಸಂದರ್ಭಗಳಲ್ಲಿ, ಯಾಕೆಂದರೆ ನನ್ನ ಹತ್ರ ಬಂದಿರೋಂಥ ರೋಗಿಗಳು ಹೇಳಿರೋಂಥ ಮೇಲೆ ನನಗಿವೆಲ್ಲ ಮನೆಗೆ ಅರಿವಾಗ್ತಾ ಇರೋದು.
ಹ್ಮ್ ಹ್ಮ್
ಹಾಗಾಗಿ ನಾನು ಈ ಕಾನ್ಸೆಪ್ಟ್ ಬಗ್ಗೆ ನಾನು ಇನ್ನೂ ಹೆಚ್ಚಿನ ಅಧ್ಯಯನ ಮಾಡಿ ಇದನ್ನ ಚಿಕಿತ್ಸೆ ಕೊಡೋದಕ್ಕೆ ನಾನೀಗ ನಿರಂತರವಾಗಿ ನಿಂತಿದ್ದೀನಿ.
ಹ್ಮ್.
ಅವ್ರು ಕೇಳಿದಾಗ ಅವರು ಇಲ್ಲ ನಾವು ಸರ್ಜರಿ ಮಾಡ್ತೀವಿ ಬಟ್ ಗ್ಯಾರಂಟಿ ಕೊಡಲ್ಲ ಅಂದಾಗ, ಹೆಂಗೆ ಸಹ ಎಷ್ಟೊಂಥರ ದುಡ್ಡುಗಳೆಲ್ಲ ತೊಗೊಂಡು ನೀವೇನು ಹೇಳಿಲ್ಲ ಅಂತ ಹುಷಾರಾಗಲ್ಲ ಅಥವಾ ನಮ್ಗೆ ಗ್ಯಾರಂಟಿ ಕೊಡಲ್ಲ ಅಂದರೆ ನಾವು ಹೇಗೆ ಇದು ಮಾಡಬೇಕು ಅನ್ನೋಂಥ ಸಂದರ್ಭಗಳಲ್ಲಿ ಅಲ್ಲಿಗೆ ಏನು ಮಾಡ್ತಾರೆ ಅವರು, ತುಂಬ ಫೈನಲ್ ಅಂತಕ್ಕೆ ಹೋಗ್ಬಿಟ್ಟಿರ್ತಾರೆ.
ಹೌದು.
ಅಂತಿಮ ಘಟ್ಟಕ್ಕೆ ಹೋಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂದಾಗ ಸಹಜವಾಗಿ ಹಳ್ಳಿ ಕಡೆ ಯಾರು ಇದ್ದಾರೆ ಅದು ಅಂತ ಏನೋ ಅವ್ರು ಹುಡುಕಿದಾಗ ನನ್ನ ಹತ್ರ ಬಂದಂಥ ಲಿಂಕ್ಗಳು ಇಂಥ ಎಷ್ಟೋ ಸಹಜ ರೋಗಿಗಳಿಗೆ ನಾವು ಅದನ್ನು ಸಂಪೂರ್ಣವಾಗಿ ಅವರ ಮೊದಲನೇ ಜೀವನ ಹೇಗಿತ್ತು ಆ ರೀತಿ ಮಾಡಿ ಕಳಿಸಿರೋಂಥ ಹಸ್ತರೇಖೆ ನನ್ನಲ್ಲಿ ನನ್ನ ಗುಣ ಇದೆ.
ಹ್ಮ್. ಓಕೆ, ಅಂದರೆ ಈ ರೋಗಕ್ಕೆ ವಯಸ್ಸಿನ ಅಂತರ, ಇದೇ ವಯೋಮಿತಿ ಆ ಥರ ಏನಿಲ್ಲ.
ಏನಿಲ್ಲ.
ಅಂದರೆ ಸಾಮಾನ್ಯವಾಗಿ ಯಾರು ಶಿಸ್ತನ್ನು ಕಾಪಾಡಲ್ವೋ ಅಥವಾ ಏನೋ ಅಲರ್ಜಿ ಆ ಥರ ಚರ್ಮದಲ್ಲಿ ಏನೋ ತೊಂದರೆ ಆದಾಗ ಈ ರೋಗ ಕಾಣಿಸ್ಕೊಳ್ಳುತ್ತೆ.
ಹೌದು,
ವಿವರವಾಗಿ ಹೇಳೋದಾದರೆ ಈ ರೋಗದ ಬಗ್ಗೆ ಇನ್ನೂ ಯಾವ ರೀತಿ ನೋಡೋದಕ್ಕೆ ಯಾವ ರೀತಿ ಆಗಿರಬಹುದು ಅಥವಾ ಅದು ಮೊದಲ ಹಂತದಲ್ಲಿ ಯಾವ ರೀತಿ ಇರುತ್ತೆ ಸ್ವಲ್ಪ ಹೇಳ್ಬಹುದಾ?
ಹೇಳ್ತೀನಿ ಖಂಡಿತ. ಒಳ್ಳೆ ಪ್ರಶ್ನೆ ಕೇಳಿದಿರ. ಸಹಜವಾಗಿ ಅದು ಮೊದಲೇನಾಗುತ್ತೆ, ನಮ್ಮ ದೇಹ ಭಾಗದಲ್ಲಿ ಕೈನಲ್ಲಾಗ್ಬೋದು, ದೇಹದಲ್ಲಿ ಯಾವುದೇ ಭಾಗದಲ್ಲಾದರೂ ಆಗ್ಬೋದು.
ಹ್ಮ್.
ಅದು ಮೊದಲು ಒಂದು ಇನ್ನು 1 ರೂಪಾಯಿ ಕಾಯಿನೂ ಅದೇ ಬರುತ್ತಲ್ಲ, ಅಥವಾ ಇನ್ನೂ ಚಿಕ್ಕದಿರ್ಬೋದು, ಒಂದು ಕಡಲೆಕಾಳು ದಪ್ಪದಲ್ಲಿ ಒಂದು ಸಣ್ಣ ಕೆಂಪು ಬಣ್ಣದಲ್ಲಿ ಒಂದು ಕಣ್ಣಿಗೆ ಕಾಣಿಸ್ಕೊಳ್ಳುತ್ತೆ. ಅದಷ್ಟು ಬಂದರೆ ಅದು ಬೆಳೀತಾ ಬೆಳೀತಾ ಏನಾಗುತ್ತೆ ಅಂದರೆ ಕೆರೀತಾ ಇರ್ತೀವಲ್ಲ, ಅದನ್ನ ನಾವು ಕೆರೀಲಿಲ್ಲ ಅಂದರೆ ಅದು ಕೆರೆಯೋ ಥರ ಮಾಡುತ್ತೆ. ಅದ್ರ ಲಕ್ಷಣ, ರೋಗದ ಲಕ್ಷಣನೇ ಅದು ಎಲ್ಲಿದ್ರೂ ಕೆರಿಬೇಕು ಅನ್ನೋ ಮಾಡೋಂಥ ಒಂದು ಲಕ್ಷಣ ಅದು. ಅದು ಕೆರೀತಾ ಕೆರೀತಾ ಏನಾಗುತ್ತೆ ಅಂದರೆ ದಿನ ಕಳೆದಂಗೆ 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 ಚರ್ಮದಲ್ಲಿ ಅದು ಸ್ಪ್ರೆಡ್ ಆಗ್ತಾ ಇರುತ್ತೆ.
ಓಕೆ.
ಅದು ಸ್ಪ್ರೆಡ್ ಆಗ್ತಾ ಇದೆ ಅಂತಂದರೆ ಅದನ್ನ ಯಾವ ಕಾರಣಗಳಲ್ಲಿ ಕಮ್ಮಿನೇ ಆಗೋ ಚಾನ್ಸಸ್ಸು ತುಂಬ ಕಡಿಮೆ. ಅದಕ್ಕೆ ಈ ಔಷಧಿ ನಮ್ಮಲ್ಲಿ ಬಿದ್ದರೆ ಸಂಪೂರ್ಣವಾಗಿ ಗುಣ ಆಗುತ್ತೆ.
ಓಕೆ. ಈಗ ಗುಣವಾಗುತ್ತೆ ಅಂತ ಏನೋ ಹೇಳಿದ್ರಿ. ಸಾಮಾನ್ಯವಾಗಿ ನೀವು ಹೇಳಿದ ಹಾಗೆ ನಾವು ಇಷ್ಟು ದುಡ್ಡನ್ನು ಕೊಡ್ತೀವಿ. ಈಗ ಆಂಗ್ಲ ಪದ್ಧತಿಯಲ್ಲಿ ನಾವು ಮಾಡೋದಾದರೆ ಖಂಡಿತವಾಗ್ಲೂ ಈ ಪ್ರಶ್ನೆ ಬಂದೇ ಬರುತ್ತೆ. ಯಾಕಂದರೆ ನಾವು ಅಷ್ಟು ಹಣವನ್ನು ಕೊಡ್ತೀವಿ, ಅದಕ್ಕೆ ಪ್ರತಿಫಲವಾಗಿ ನಮಗೊಂದು ಒಳ್ಳೆಯ ಆರೋಗ್ಯ ಸಿಗುತ್ತಾ ಅನ್ನೋದು. ಈಗ ಇದನ್ನು ಆಯುರ್ವೇದ ಅಥವಾ ಆಂಗ್ಲವನ್ನು ಹೋಲಿಸೋದನ್ನು ಬಿಟ್ಟು, ಹೋಲಿಸೋದು ಬೇಡ. ಆದರೆ ಯಾವುದೇ ಆರೋಗ್ಯ ಚಿಕಿತ್ಸೆಯಲ್ಲಿ ಈ ಗುಣವನ್ನು, ಈ ಒಂದು ರೋಗವನ್ನು ನಾವು ಗುಣ ಮಾಡಬಹುದಾ? ಈಗ ಕೆಲವೊಂದು ಆರೋಗ್ಯ ಇದು ರೋಗಗಳೆಲ್ಲ ಹೇಗಿರುತ್ತಂದರೆ, ಓ ಇದು ದೀರ್ಘಕ್ಕೆ ಹೋಗ್ಬಿಟ್ಟಿದೆ, ಇದನ್ನು ನಾವು ಸರಿ ಮಾಡೋಕ್ಕಾಗಲ್ಲ, ನೀವು ಮುಂಚೆ ಬರಬೇಕಿತ್ತು ಅನ್ನೋ ಮಾತನ್ನು ನಾವು ವೈದ್ಯರಿಂದ ಕೇಳ್ತೀವಿ. ಸೊ ಈ ರೋಗ ಹೇಗೆ ಸರ್, ಇದನ್ನು ಗುಣಪಡಿಸಬಹುದಾ?
ಈ ಈಗ ನೀವು ಹೇಳೋದ ಹಾಗೆ ಈಗ ನನ್ನ ಹತ್ರ ಬರ್ತಾ ಇರೋಂಥ ಸಹಜವಾಗಿ ಕೇಸ್ಗಳು ಈಗ ಸಹ ಈಗ ಒಂದು 2 ತಿಂಗಳಿಂದ ಬಂದಿದೆ ಅನ್ನೋಂಥ ವ್ಯಕ್ತಿಗಳಿಂದ ಹಿಡಿದು ನನಗೆ 10 ವರ್ಷಗಳಿಂದ ಇಡೀ ನನಗೆ ಜೀವನನೇ ಬೇಕಾಗಿಲ್ಲ ಅನ್ನೋಂಥ ಆ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ನನೀಗ 24-25 ವರ್ಷದ ಹುಡುಗ, ನನಗೆ ಮನೇಲಿ ಮದುವೆ ಮಾಡಬೇಕು ಅಂತ ಇದ್ದಾರೆ, ಇಡೀ ದೇಹದ ಪೂರ್ಣ ಆವರಿಸ್ಕೊಂಡಿದೆ ಅಂದರೆ ನಾನು ಯಾವ ರೀತಿಲಿ ಮದುವೆ ಆಗಬೇಕು ಅನ್ನೋದು ಬೇರೆ, ಮದುವೆ ಬೇರೆ ಸೆಕೆಂಡರಿ, ನನ್ನ ಮುಂದಿನ ಜೀವನ ಏನು ಅನ್ನೋದು ನನಗೇನು ಗೊತ್ತಾಗ್ತಾ ಇಲ್ಲ. ಆ ಮಟ್ಟದಲ್ಲಿ ನನ್ನ ಜೀವನ ಅಂತ ಏನಂತಾರೆ ಅಂಚಿಗೆ ಹೋಗ್ಬಿಟ್ಟಿದೆ. ನಾನು ಆ ಥರ ಮಾನಸಿಕ ಖಿನ್ನತೆಗೆ ಹೋಗಿರೋದ್ರಿಂದ ನಾನು ಇದನ್ನು ಎಷ್ಟು ಮಟ್ಟಿಗೆ ನಾನು ಹುಷಾರಾಗ್ತೀನಿ, ನನ್ನ ಜೀವನ ಮೇಲೆ ಆಸೆನೇ ಇಲ್ಲ ಅನ್ನೋಂಥವ್ರು ಸಹಿತ ಇದನ್ನು 10 ವರ್ಷಗಳ ಕೇಸುಗಳು ಸಹಿತ ನನ್ನ ಹತ್ರ ಬಂದಿರೋರು ಹುಷಾರಾಗಿದ್ದಾರೆ.
ಅಂದರೆ ಆಯುರ್ವೇದದಲ್ಲಿ ಖಂಡಿತವಾಗ್ಲೂ ಪರಿಹಾರ ಇದೆ.
ಆಯುರ್ವೇದ ಖಂಡಿತವಾಗ್ಲೂ ಆಗಿದೆ ಇದೆ.
ಓಕೆ. ಈಗ ಈ ಒಂದು ರೋಗವನ್ನು ತಡೆಗಟ್ಟಬೇಕು. ಈಗ ಕೆಲವರಿಗೆ ಮೊದಲ ಹಂತದಲ್ಲಿರುತ್ತೆ, ಕೆಲವೊಬ್ಬರಿಗೆ ಈಗ ಆಲ್ರೆಡಿ ಅದು ಹರಡ್ಕೊಂಡು ಬಿಟ್ಟಿರುತ್ತೆ. ಸೊ ಯಾವುದೇ ಹಂತದಲ್ಲಿದ್ದರೂ ಈ ರೋಗವನ್ನು ತಡೆಗಟ್ಟಬಹುದಾ ಅಥವಾ ಯಾವ ರೀತಿ ತಡೆಗಟ್ಟಬಹುದು ಆ ರೋಗವನ್ನು?
ಈಗ ಸಹಜವಾಗಿ ಈ ರೋಗ ತಡೆಗಟ್ಟಬೇಕು ಅಂದರೆ ಎಲ್ಲೇ ಹೋದ್ರೂ ಅದರದ್ದೇ ಆದ ಒಂದು ನಾವು ಒಂದು ನಮ್ಮ ದೇಹ ಕಾಂತಿಯುತ ಇಟ್ಕೋಬೇಕು ಅಂತಂದರೆ, ಈಗ ಅದನ್ನು ಮೊದಲೇ ಹೇಳಿದಾಗೆ ಇವತ್ತೇನು ಸೋಪ್ಗಳು ನಾವು ಏನು ಯೂಸ್ ಮಾಡ್ತಾಯಿದ್ದೀವಿ ಅಥವಾ ಸೋಪು ಶಾಂಪುಗಳು ಇವನ್ನೆಲ್ಲ ಆದಷ್ಟು ಅವನ್ನ ಬಿಡಬೇಕು. ಯಾಕೆಂದರೆ ನಾವು ಏನಾಗ್ತಾಯಿದ್ದೀವಿ ಅಂದರೆ ಇದನ್ನು ನಾವು ಪೂರಕ ಆಹಾರವಾಗಿ ನಾವು ಅದನ್ನು ಕೊಡ್ತಾಯಿದ್ದೀವಿ ಅನ್ನೋ ಒಂದು ಇದು ಬರುತ್ತೆ ಅದು. ಹಾಗಾಗಿ ಸಹಜವಾಗಿ ಸಿಗೋಂಥ ಈ ಕಡಲೆ ಹಿಟ್ಟು, ಸೀಗೆಕಾಯಿ ನಮ್ಮ ಮೂಲ ಹಿಂದೆ ಏನು ಉಪಯೋಗಿಸ್ತಾ ಇದ್ದು ಅದನ್ನು ಯೂಸ್ ಮಾಡಿದ್ರೆ ನಮ್ಮ ಚರ್ಮ ಯಾವುದೇ ಕಾರಣದಲ್ಲೂ ಇಂಥ ರೋಗಗಳಿಂದ ದೂರ ಇರುತ್ತೆ. ಯಾಕೆಂದರೆ ಅದಕ್ಕೆ ಅಷ್ಟೊಂದು ಚೆನ್ನಾಗಿದೆ, ಪೂರ್ಣವಾಗಿ ಹುಷಾರಾಗುತ್ತೆ ಅನ್ನೋ ನಂಬಿಕೆ ಇದೆ.